ಒಂದು ಕೋಟಿ ಹಣ ದೋಚಿ ಪರಾರಿಯಾದ ಆಶಾ ಕಾರ್ಯಕರ್ತೆ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಅನಗೋಡು ಹೋಬಳಿಯ ಯಗ್ಗಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೀರನಹಳ್ಳಿ ಗ್ರಾಮದ ಪುಟ್ಟಮ್ಮ ಎಂಬುವವರು ಮಹಿಳಾ ಸ್ವಸಹಾಯ ಸಂಘದ ಮಹಿಳಾ ಸದಸ್ಯರಿಂದ ಸುಮಾರು ಒಂದು ಕೋಟಿಗೂ ಹೆಚ್ಚು ಹಣವನ್ನು ಪಡೆದು ಯಾಮಾರಿಸಿ ಈಗ ಮನೆ ಬಿಟ್ಟು ಹೋಗಿದ್ದಾರೆ. ಬೀರನಹಳ್ಳಿ ಗ್ರಾಮದ ಮಹಿಳೆಯರು ಸ್ವಸಹಾಯ ಸಂಘವನ್ನ ಮಾಡಿಕೊಂಡು ಹಣಕಾಸಿನ ವಹಿವಾಟು ನಡೆಸುತ್ತಿದ್ರು. ಒಂದು ಸ್ವಸಹಾಯ ಸಂಘದಲ್ಲಿ ಹತ್ತರಿಂದ ಹದಿನೈದು ಜನ ಮಹಿಳೆಯರು ಇರ್ತಾರೆ. ಅವರಲ್ಲಿ ಫೈನಾನ್ಸ್ಗಳ ಮೂಲಕ ಹಣ ಕೂಡಿಸಿ ಆ ಹಣವನ್ನ ಪುಟ್ಟಮ್ಮ ಅವರೇ ವಾಪಸ್ ಪಡೆದುಕೊಂಡು ಈಗ ಮನೆ ಬಿಟ್ಟು ಪರಾರಿಯಾಗಿದ್ದಾರೆ. ಮುತ್ತೂಟ್ ಫೈನಾನ್ಸ್, ಗ್ರಾಮ ಸತಿ finance, Navachetana finance, S K S finance, Union Bank finance, Grameena Koota finance, Dharmasthala finance, Bajaj finance ಸೇರಿದಂತೆ ಇಪ್ಪತ್ತೊಂದು ಫೈನಾನ್ಸ್ಗಳಲ್ಲಿ ಮಹಿಳೆಯರ ಮೂಲಕ ಸುಮಾರು ಒಂದು ಕೋಟಿಗೂ ಹೆಚ್ಚು ಹಣ ಪಡೆದುಕೊಂಡು ಈಗ ಮನೆ ಬಿಟ್ಟು ನಾಪತ್ತೆಯಾಗಿದ್ದು, ಮನೆಯಲ್ಲಿ ತಮ್ಮ ಗಂಡಂತರಿಗೆ ಗೊತ್ತಿಲ್ಲದೆ ಮಹಿಳೆಯರು ಹಣ ನೀಡಿ ಈಗ ಕಣ್ಣೀರು ಹಾಕ್ತಿದ್ದಾರೆ. ಕೂಲಿ ಮಾಡಿ ಅಷ್ಟು ಇಷ್ಟು ಕೂಡಿಸಿರುವ ಹಣವನ್ನು ಪುಟ್ಟಮ್ಮ ತೆಗೆದುಕೊಂಡು ಹೋಗಿರುವುದರಿಂದ ಮಹಿಳೆಯರು ಊಟ ನಿದ್ರೆ ಬಿಟ್ಟು ಯೋಚನೆ ಮಾಡುತ್ತಿದ್ದೇವೆ ಎಂದು ಕಣ್ಣೀರು ಹಾಕ್ತಿದ್ದಾರೆ. ಇನ್ನು ಯಾರೇ ಫೋನ್ ಕಾಲ್ ಮಾಡಿದ್ರೂ ಫೋನ್ ರಿಸೀವ್ ಮಾಡ್ತಿಲ್ಲ, ಸ್ವಿಚ್ ಆಫ್ ಮಾಡ್ತಾರೆ. ಇನ್ನು ಪುಟ್ಟಮ್ಮ ಮನೆ ಬಿಟ್ಟು ಹೋಗಿರುವ ವಿಷಯ ತಿಳಿಸಿದಂತೆ ಮಹಿಳೆಯರು ಕೊಟ್ಟಿರುವ ಹಣ ಒಡವೆ ಎಲ್ಲರಿಗೂ ತಿಳಿದು ಮನೆಯಲ್ಲಿ ಜಗಳ ನಡೆಯುತ್ತಿದೆ. ಫೈನಾನ್ಸ್ ಕಟ್ಟಲು ನಮ್ಮ ಬಳಿಯೂ ದುಡ್ಡಿಲ್ಲ, ನಮಗೆ ಈಗಾದರೆ ಹೇಗೆ ಜೀವನ ನಡೆಸುವುದು, ನಮಗೆ ಸಾವೇ ಕಾರಣ. ಪುಟ್ಟಮ್ಮರಿಂದ ಸುಮಾರು ಎಪ್ಪತ್ತು ಕುಟುಂಬಗಳು ಬೀದಿ ಪಾಲಾಗುತ್ತದೆ ಎಂದು ಬೀರನಹಳ್ಳಿ ಗ್ರಾಮಸ್ಥರು ಪುಟ್ಟಮ್ಮ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಆಶಾ ಕಾರ್ಯಕರ್ತೆ ಪುಟ್ಟಮ್ಮ ಹಣ ಅಷ್ಟೇ ಅಲ್ಲದೆ ತಮ್ಮ ಮಗಳ ಮದುವೆಗೆ ಅಕ್ಕಪಕ್ಕದ ಮನೆಯವರಿಂದ ಮಹಿಳೆಯರಿಂದ ಚಿನ್ನಾಭರಣವನ್ನ ಪಡೆದುಕೊಂಡಿದ್ದಾರೆ. ಈಗ ಪುಟ್ಟಮ್ಮ ಕಾಣೆಯಾಗಿರುವ ವಿಷಯ ಕಂಡು ಗ್ರಾಮದ ಎಲ್ಲ ಮಹಿಳೆಯರು ಕಣ್ಣೀರು ಹಾಕ್ತಿದ್ದಾರೆ. ಇನ್ನು ಹುಣಸೂರಿನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು ಪುಟ್ಟಮ್ಮ ಅವರನ್ನ ಹುಡುಕಿ ಕೊಡುವಂತೆ ಮನವಿ ಮಾಡಿದ್ದಾರೆ. ಪುಟ್ಟಮ್ಮ ಅವರ ಮಕ್ಕಳು ಕೂಡ ಹಣ ಪಡೆದಿದ್ದು ಅವರ ಮಕ್ಕಳಾದ ವಿಜಯಲಕ್ಷ್ಮಿ, ಮಂಗಳಮ್ಮ ಅವರು ಕೂಡ ನಾಪತ್ತೆಯಾಗಿದ್ದಾರೆ. ಯಾರ ಸಂಪರ್ಕಕ್ಕೂ ಸಿಗದ ಹಿನ್ನೆಲೆಯಲ್ಲಿ ಆತಂಕಗೊಂಡ ಗ್ರಾಮಸ್ಥರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಪುಟ್ಟಮ್ಮ ಅವರನ್ನ ಹುಡುಕಿ ಕೊಡಿ ಎಂದು ನಮ್ಮ ಹಣವನ್ನ ವಾಪಸ್ ಕೊಡಿಸಲು ಮನವಿ ಮಾಡಿದ್ದಾರೆ. ಇನ್ನು ಗ್ರಾಮದ ಮಹಿಳೆಯರಾದ ನೀಲಮ್ಮ, ಮಂಗಳಮ್ಮ, ರತ್ನಮ್ಮ, ದಿವ್ಯಾ, ಶಿವರಾಜು, ನಾಗರತ್ನ, ಜಯಲಕ್ಷ್ಮಿ, ಮೀನಾಕ್ಷಿ, ವರಲಕ್ಷ್ಮಿ, ಲಕ್ಷ್ಮಮ್ಮ, ರಾಜಮ್ಮ, ಕಲಾವತಿ, ಪುಟ್ಟರಾಜು ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ಜನ ಹಣ ನೀಡಿ ಈಗ ಫೈನಾನ್ಸ್ ಕಟ್ಟಲು ಹಣವಿಲ್ಲದೆ ಪರದಾಡುತ್ತಿದ್ದಾರೆ.
ಸ ಆಪ್ರೇಷನ್ ಆದ್ರೂ ಸಿಕ್ಕಿಲ್ಲ ಅಂತ ಒಂದ್ ತಿಂಗಳಾಗಿದ್ರು ಕರ್ಕೊಂಡೋಗಿ ಕರ್ಕೊಂಡೋಗಿ ಚೀಟಿ ತೆಗೆಸ್ಕೊಂಡ್ರು ಸರ್.
ಹ್ಞೂ
ಅಂತ್ಯದ್ರಲ್ಲಿ ಹಿಂಸೆ ಮಾಡಿದ್ರು ನಮ್ಗೆ ಇದು ಮಣ್ಣಿಲ್ಲ ಸರ್. ನಮ್ಗೆ ಚೀಟಿ ಕಟ್ಕೊಂಡು ಹೋಯ್ತಾ ಇದ್ರು ಸಹ ಈ ತರ ಈ ಮೋಸ ಮಾಡ್ಬಿಟ್ರು ನಮ್ಗೆ. ಅಂದ್ರೆ ನಮ್ಮ ಯಜಮಾನ್ರು ಕಾಣ್ದಂಗು ತಗೊಟ್ಟಿವಿ, ಕಂಡಂಗು ತಗೊ
ಲೋನ್ ತಗೋತಿದ್ರು, ಕೊಡ್ತಿದ್ರು. ಆ ನಂಬಿಕೆ ಮೇಲೆ ನಾವು ಲೋನ್ ತಗೊಟ್ಟು ತಗೊಟ್ಮೇಲೆ ಅವರು ಇದ್ದಕ್ಕಿದ್ದಂಗೆ ರಾತ್ರಿ ರಾತ್ರಿ ಹೊತ್ತು ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಸರ್. ನಮ್ಗೆ ತುಂಬ ಮೋಸ ಆಗಿದೆ. ನಮ್ಗೆ ನ್ಯಾಯ ತೋರಿಸ್ಕೊಡ್ಬೇಕು ಸರ್. ಅವ್ರು ಎಲ್ಲಿದ್ರು ನಮ್ಗೆ ಗುಡಿ ಕೊಡಬೇಕು. ಇವಾಗ ನಮಗೆ ಗಂಡಿರು ಹೊಡಿತಿದ್ದಾರೆ. ಈಗ ಚೀಟಿಯವ್ರು ಬಂದು ಮಾತ್ರೆ ಕುಡೀರಿ, ನೀವು ಸಾಯಿರಿ ಅಂತವ್ರೆ. ಈಗ ನಾವು ಮಕ್ಳು ತಾಯಿ ಆಗಿರ್ಬೇಕು ಹೊರ್ತು ನಾವು ಅವ್ರು ಅವ್ರಿದ್ದ ಸಾಯಿರಿ ಅಂತವ್ರೆ ಸರ್. ಈಗ ನಮ್ಮ ಮನೇಲಿ ಈಗ ಹೋದ್ರೆ ರಾತ್ರಿ ಹೊತ್ತೇನೋ ಚೆನ್ನ ಹಗ್ಲೊತ್ತು ಚೆನ್ನಾಗಿರ್ತಾರೆ, ರಾತ್ರಿ ಹೊತ್ತು ಕುಡ್ದ್ಬಿಟ್ಟು ಬಂದು ನಮಗೆ ತುಂಬ ಟಾರ್ಚರ್ ಕೊಡ್ತಾವ್ರೆ ನಮ್ಮ ಯಜಮಾನ್ರು. ಅವ್ರಿಗೆ ತಗೊಟ್ಟಿರೋದಕ್ಕೆ ದಯವಿಟ್ಟು ನಮ್ಗೆ ನ್ಯಾಯ ಕೊಡ್ಸಿ ಸರ್.
ದಿನದಿಂದ ನಾವು ಊಟ ಮಾಡಿಲ್ಲ, ಕಣ್ಣಿಗೆ ನಿದ್ದೆ ಮಾಡಿಲ್ಲ ಸರ್. ಸಾಲ್ ಅದ್ರ ಅಲ್ದನೆ ಬೇರೆ ಹತ್ರ ನಾನು ಕೆಲಸ ಮಾಡ್ತೀನಿ ಸರ್. ಅಲ್ಲೂ ಇಪ್ಪತ್ತು ಸಾವಿರ ದುಡ್ಡು ಇಸ್ಕೊಂಬಂದ್ಲು.
ಹ್ಞೂ
ಅಲ್ಲೇ ಮೂರು ತಿಂಗಳಾಯ್ತು ಸರ್. ಇಸ್ಕೊ ಹೋಗಿ ಅವಳು ಈಗ ಕೊಡ್ತೀನಿ, ನಾಳೆ ಕೊಡ್ತೀನಿ, ಈಗ ಕೊಡ್ತೀನಿ ಅಂತಾಳೆ.
ಹ್ಞೂ
ಅದನ್ನೂ ಕೊಡ್ತಾ ಇಲ್ಲ ಅವಳು ಬಂದು.
ನಿಮ್ಮ ಜವಾಬ್ದಾರಿಯಿಂದ ಇಸ್ಕೊಂಬಂದ್ರಾ?
ಹ್ಞೂ ಸರ್, ನಾನು ಕೆಲಸ ಮಾಡ್ತಿದ್ದೆ. ನಾನು ನನ್ನ ತವೇ ನಾನು ಸೇರ್ಸ್ಕೊಂಡು ಇಸ್ಕೊ ಬಂದಾಳೆ.
ಯಾಕೆ ಬರ್ಬೇಡ ನೀನು, ಕರಿಬೇಡ ನಾನು ಸೊಸೆ ಅಂದ್ರು. ಕಾರಣ ಕಾರಣ ಕರ್ಕೊಂಡು ಕರ್ಕೊಂಡೋಗಿ ಚೀ ಎಲ್ಲ ಚೀಟಿ ಐದಾರು ಚೀಟಿ ತೆಗ್ದವಳೆ.
ಹಾಂ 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 ಎಷ್ಟು ಕೊಟ್ಟಿದ್ದೀರಾ?
ನಾವೇನು ಮಾಡೋದ ಸ್ವಾಮಿ ನಾವು?
ಮೂರು ಲಕ್ಷ.
ಹ್ಞೂ
ಹೊಸ ಹೊಸದು ಎರಡು ಕಂತು ಕಟ್ಟಿರೋದು ಅಷ್ಟೇ, ಎರಡೆರಡು ವರ್ಷ ಕಟ್ಕೋತೀವಿ.
ಹಾಂ ಹಾಂ ಏನಂತ ಇಸ್ಕೊಂಡ್ರು? ಏನು ಏನು?
ನಮ್ಮ ಮಕ್ಕಳ ಮದುವೆ ಹಿಂಗ್ ಮಾಡ್ತೀವಿ ಅಂತ ಕಾಲ್ನೇ ಹಿಡಿಯಕ್ ಬಂತು, ಕಾಲೆಲ್ಲ ಹಿಡ್ದದೆ.
ಹಾಂ ಹಾಂ ಹಾಂ
ನಾನು ಕಟ್ಕತೀನಿ ಗುಟ್ಟ ಗುಟ್ಟಲ್ಲಿ ಕಟ್ಕತೀನಿ ಅವ ಬವ್ವ ಅಂತ ಎಳ್ಕೊ ಬಂತು. ನನ್ನ ಮಗ ನೋಡಿದ್ರೆ ಪೇಷಂಟು, ಹಿರಿ ಮಗನ ಕೈಲಿ ಮ್ಯಾಮಿಲಿ
ಹ್ಞೂ ಹ್ಞೂ
ಹಾರ್ಟ್ ಪೇಷಂಟ್ ಅವ್ರ ಮಗ ಮಗ ಇವನು.
ಕೊಟ್ಕೊಂಡು
ಹಾಂ ಹಾಂ
ಮ್ಯಾಮಿಲಿ ಕೊಡ್ತಾ ಇರೋದು.
ನಮ್ಮ ಮನೆ ಯಾರನ್ನೂ ಕಳ್ಸಿರ್ಲಿಲ್ಲ. ಇವಮ್ಮ ದುಡ್ಡು ತಗೊಳ್ಳೋರಲ್ಲ. ನಾವೇನ್ ಮಾಡ್ತೀವಿ, ಇವಮ್ಮ ಕಟ್ಕೋತಾರಲ್ಲ ಅಂದ್ಬಿಟ್ಟು ನಾವು ನಮ್ಮ ಮನೇಲಿ ಇರೋವು.
ಹಾಂ ಹಾಂ.
ಈ ಹೋದ ತಿಂಗಳಲ್ಲಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ತೆಗಿಸ್ಕೊಂಡ್ಲಲ್ಲ, ಆವಾಗಲೇ ನಾನು ಕಳ್ಸಿಲ್ಲ ನಮ್ಮ ಹೆಂಗಸ್ರ ದನ ಮೇಯಿಸ್ಬೇಕು ಅಂತಂತ ಹೇಳಿದ್ರೆ, ಅಮ್ಮ ಅಕ್ಕ ಅಲ್ಲಿ ಕಟ್ಟಾಕ್ಬಿಟ್ಟು ಬನ್ನಿ ಅಣ್ಣ, ನೀ ಮೇಯ್ಸಿ ಅಣ್ಣ ದನವ, ನಾನು ಆಟ ಮಾಡ್ಕೊ ಕರ್ಕೊಯ್ತೀನಿ ನಿಮ್ಮ ಹೆಂಗಸ್ರ ಅಂತಂತಂದ್ಲು. ಏಯ್ ಎಲ್ಲಿಗೋತಿ ನೀನು, ಮರ್ಯಾದೆ ನೀರು ಅಂದ್ರೆ ಕರ್ಕೊಂಡೋಗ್ಬಿಟ್ಟು ದುಡ್ಡು ತೆಗಿಸ್ಕೊಂಡು ನಾಟಕ ಆಡ್ಕೊಂಡು ಹೋಗಿದ್ದಾಳೆ ಅಲ್ಲಿ. ಆ ನಾವು ಲಿಂಗಾಯತರ ಬೀದಿಲಿ ನಮ್ಮ ನಾನು ಒಬ್ಬನೇ ತೆಗೆದುಕೊಟ್ಟಿರೋ ನಮ್ಮ ಹೆಂಗಸರು.